ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕಿನ ಇಡಬಾರದೆ, ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ, ನೀನಿಲ್ಲದಾಗ ನಾ ಕಂಡ ಕನಸು ಮತಿಯಾಗಿ ನೆನಪಾಗಿದೆ, ಎರಡು ಕಂಗಳಿಗೆ ಮುತ್ತು ನೀಡುವೆನು, ನೀ ಸ್ವಲ್ಪ ನಿಲ್ಲಬಾರದೆ. ಲಿರಿಕ್ಸ್ ಎಲ್ಲ ಕಡೆ ಹರಡ್ಬಿಟ್ಟಿದ್ದೀನಿ, but this is the current song running in my head. Teachers ಎಲ್ಲ ನೋಡ್ತಾ ಇರ್ತಾರೆ, ಸುಮ್ಮನೆ ಯಾಕೆ ಹಾಂ ಹಳದ್ನೆಲ್ಲ ಕೆದ್ಕಿ. ಆದರೆ ಆದಷ್ಟು ಆದಷ್ಟೆಲ್ಲ ಕಾಪಿ ಮಾಡಬಾರ್ದು ಇನ್ ಜನರಲ್. ಓಕೆ, ಏನೋ ಮದುವೆ ಯಾವಾಗ? ಅತ್ತಿಗೆ ಅತ್ತೆ ಅಣ್ಣ ಯಾರು ಫಸ್ಟು? ಹಾಂ, ಅತ್ತಿಗೆ ಮಾಡಿಬಿಟ್ಟಿದ್ದೀರಾ, ಅಣ್ಣನೇ ಇಲ್ಲ. I watched Kottukkaali in Tamil and Varai in Tamil, which I loved. Super films, ತುಂಬ ಇಷ್ಟ ಆಯಿತು ನನಗದು. ಯಾ, ಮೊನ್ನೆ ರೀಸೆಂಟಾಗಿ ನೋಡಿರೋದು, ತುಂಬ ಚೆನ್ನಾಗಿದೆ. You should all watch it. Once we meet, what you do? But I don't settle for less. What to do? ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಹೋರಿ ಕಣ್ಣು, ಯಾವ ಮಸಣಿ ಕಣ್ಣು ಬೇತಮ್ಮ ಬಿತ್ತಮ್ಮ, ನಮ್ಮ ಪ್ರೀತಿ ಮ್ಯಾಲೆ ನಮ್ಮ ಪ್ರೀತಿ ಮ್ಯಾಲೆ ನಮ್ಮ ಪ್ರೀತಿ ಮ್ಯಾಲೆ ನಮ್ಮ ಪ್ರೀತಿ ಮ್ಯಾಲೆ. ಏಯ್, ಅದನ್ನ ಕಷ್ಟಪಡೋದು ಅಂತೇಳಿ ನೀವೇ ಬರ್ದಿರೋ ಥರ ಬೇಜಾರು ಮಾಡ್ಕೊತಾ ಇದ್ದಾರೆ. ನೀವು ಬರ್ದ್ಬಿಟ್ಟು ಕಳಿಸಿ, ನಾನು ಓದ್ತೀನಿ. ಚಾಟ್ ಜಿ ಪಿ ಟಿ ಅಂತೆ. When are you coming home? I meeting you then. Sa Re Ga Ma Pa competition ಥರ ಆ ಒಂದು ಲೈನಲ್ಲಿ ಆ ಹೈ ನೋಟು ಈ ಪಿಚ್ಚಲ್ಲಿ ಹಾಡಿ ಅಂತ ಕೇಳ್ತಾರಲ್ಲ ಜಡ್ಜಸ್, ಆ ಥರ ಟೆಸ್ಟ್ ಮಾಡ್ತಾ ಇದ್ದೀರಾ? ಹಾಂ, how I wish, but currently yes, in my spirits. I don't know the lyrics, but ಇದು ಇಳಯರಾಜ ಅವ್ರ ಸಾಂಗ್ ರಾಸಾತಿ ಉನ್ನ is is the song name, I think. Such beautiful beautiful melody.
Goes on like that. ಎಷ್ಟೊಂದು ಜನ ಇರೋರೆಲ್ಲರೂ ಇಷ್ಟ ಆಗ್ತಾರೆ for one one you know films of theirs. Rajkumar ಅವರು, ವಿಷ್ಣುವರ್ಧನ್ ಅವರು, ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು, ಹಾಗೆ ಎಷ್ಟೊಂದು ಜನ. ಕಷ್ಟ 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 ಆಗಿತ್ತು. ಅದು ಖಾಲಿನೂ ಆಯಿತು, ಬ್ರೇಕಪ್ಪು ಆಯಿತು, ಲೈಫ್ ಮೂವ್ ಆನ್ ಆಯಿತು. I mean, I, I can come, but uh, when they ask me purpose of visit, what do I tell them? Just what? Hmm? ಹಿಂಗೆ ಯಾರೋ ರ್ಯಾಂಡಮ್ ಆಗಿ will you come to Malaysia ಅಂತ ಕೇಳಿದ್ರು ಸರ್, ಅದಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳ. What's the purpose? ನೀವೆಲ್ಲ ರಿಲೇಟಿವ್ಸ್ಗಿಂತ ವರ್ಸ್ಟು. ಎಷ್ಟು ಜನ ಬರೀ ಮದುವೆ ಬಗ್ಗೆ ಹೇಳ್ತಾ ಇದ್ದೀರಾ, ನಿಮ್ಗೇನು ಮಾಡಕ್ಕೆ ಬೇರೆ ಕೆಲಸ ಅಲ್ವಾ? Excuse me friends, there are lot of other things that you can ask and know about me. ಮದುವೆ ಯಾವಾಗ ಆದಾಗ ಹೇಳ್ತೀನಿ ಆಬ್ವಿಯಸ್ಲಿ. ಎಲ್ಲ ರಿಲೇಟಿವ್ಸ್ ಬುದ್ಧಿ ಇದು. Good question. I can do fifteen pushups without energy lose ಮಾಡ್ಕೊಂಡು ನನಗೆ at a stretch, and five extra with a lot of difficulty. So twenty ಅನ್ಕೊಳ್ಳಿ. Yes, two times. ಕೇಳಬೇಡ ನನ್ನನ್ನು ಹೊಡಿತವಟೆಯನ್ನು, ನೆಲ ಡೊಂಕು ಇದ್ರೂ ಕುಣಿತೀನಿ ನಾನು, ತಪ್ಪು ತಿಳಿಬೇಡಪ್ಪೋ ಬಿದ್ದರೆ ಮೈ ಮೇಲೆ. ಈ ಕ್ವಶನ್ನ ಕೇಳಿರೋದು ನಮ್ಮ ಒನ್ ಆಫ್ my directors. ಅವ್ರ ಸಿನಿಮಾದಲ್ಲಿ ನಂಗೆ ಹಾಡಕ್ಕೆ ಚಾನ್ಸ್ ಕೊಟ್ಟರು. ನನ್ನ ಫಸ್ಟ್ ಸಿನಿಮಾದಲ್ಲಿ ಅವ್ರನ್ನ ಭೇಟಿಯಾಗಿದ್ದು ನಾನು. ಸೊ ಅಲ್ಲಿಂದ ಇಲ್ಲಿವರೆಗೂ I know him. And Shakahari cinema ನೋಡಿದರೆ ನೋಡಿ, ಪ್ಲೀಸ್ ಹೋಗಿ ನೋಡಿ, ಅಮೆಝಾನಲ್ಲಿದೆ. Is the director of that and ಸಕ್ಕದಾಗಿ ಮಾಡಿದ್ದಾರೆ cinema, superb cinema, I recommend. My gym trainer's body ಹೆಂಗೆ ಫಿಟ್ಟಾಗಿ ಇಟ್ಕೊಂಡಿದ್ದಾರೆ ಅಂದರೆ, ಜಿಮ್ ಒಳಗೆ ಎಂಟರ್ ಆಗಿ ಅವ್ರನ್ನ ನೋಡಿದ ತಕ್ಷಣ ನಾನು ವರ್ಕೌಟ್ ಮಾಡಿ ನಾನು ಯಾವಾಗ ಹಂಗೆ ಫಿಟ್ ಆಗೋದು ಅಂತ ಅನಿಸೋ ಅಷ್ಟು ಚೆನ್ನಾಗಿ ಅವ್ರ ಬಾಡಿನ ಅವ್ರು ಇಟ್ಕೊಂಡಿದ್ದಾರೆ. I mean, ದೃಷ್ಟಿ ಆಗದೆ ಇರಲಿ ಅವ್ರಿಗೆ, but he's his discipline actually makes me very disciplined. Vijay, नाम तो सुना ही होगा. I mean, is is my trainer. ಓ ಮಾಡ್ತೀನಿ, ಅದಾದ್ಮೇಲೆ ಶ್ರದ್ಧಾಂಜಲಿ ನೀವು ಮಾಡಬೇಕು.
That means both of us are wanting the same thing. What a coincidence. And Shivakarthikeyan sir, if you are reading this, பாருங்க sir, ஏதோ ஒரு விஷ் இருக்கு, please fulfill it. It's not for me, it's for them. Please. ಈಗ ಮಾಡ್ತಾ ಇದೀನಲ್ಲ ಅದೇ. Also also I love you. Hi darling, ನನ್ನ ನೋಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜು ಇಲ್ಲ ಟ್ವಿಟರು ಇಲ್ಲ ಫೇಸ್ಬುಕ್ಕಿಗೆ ಬರ್ಬೋದು. ಏನು ಹೇರ್ ಸೀಕ್ರೆಟು? ಎಲ್ಲ ಉದ್ರೋಗ್ತಾ ಇದೆ, ಹೇರ್ ಫಾಲು, ಅದ್ರ ಜೊತೆಗೆ ಹೇರ್ ಥಿನ್ನಿಂಗು ಆಗ್ತಾ ಇದೆ, ವಯಸ್ಸಾಗ್ತಾ ಇದೆ ಅಂತಂದ್ರೂ ಗೊತ್ತಾಗ್ತಾ ಇದೆ. You tell me what is the solution, how do I avoid all of this? Hair secret ಅಂತ ಕೇಳಿ ಕೇಳಿನೇ ದೃಷ್ಟಿಯಾಗಿ ಎಲ್ಲ ಬಿದೋಗ್ತಾ ಇದೆ, ಸಾರಿ ಉದ್ರೋಗ್ತಾ ಇದೆ. ಚೆನ್ನಾಗಿ ಹೊಗಳ್ಬಿಟ್ಟು ಹಾಡು ಕೇಳೋದಾ? ಹ್ಞೂ, ಬ್ರೈಬ್ ಮಾಡ್ತಾ ಇದ್ದೀರಾ, ಬಟ್ ಚೆನ್ನಾಗಿದೆ ಬ್ರೈಬ್, ಇಷ್ಟ ಆಯಿತು ನನಗೆ. Thank you for all that. ಹೋಗ್ಲಿಕ್ಕೆ ನಿಮಗೋಸ್ಕರ ಅಂತ ಒಂದು ಹಾಡು ಹಾಡಬೇಕು ಅಂದರೆ ಯಾವ್ದು ಹಾಡಲಿ? ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ, ತೀರ ಬಳಿ ಬಂದ ನೀನು ನನಗೊಂದು ಸೋಜಿಗದಂತೆ ಕಾಣುವೆ, ಒಂಟಿ ಇರುವಾಗ ಕುಂಟು ನೆಪ ತೋರಿ ಬಂದ ಕನಸೆಲ್ಲ ನಿನ್ನದು, ನಾನು ಅನುರಾಗಿ ನೀನೆ ನನಗಾಗಿ ಎನ್ನುವ ಭಾವನೆ ನನ್ನದು, ಕಣ್ಣಿನಲ್ಲೇನೆ ಹೊಮ್ಮಿದೆ ಕೋಮಲ ಕೋರಿಕೆ. ಸ್ಪೆಕ್ಸ್ ಅಂಗಡಿಯಿಂದ. I mean ಹಾಗೇನಿಲ್ಲ, ನಾನು ಯಾವಾಗಲೂ ಹಾಕ್ತಾ ಇದ್ದೆ. ನೀವು ಇತ್ತೀಚೆಗೆ ನನ್ನನ್ನು ಜಾಸ್ತಿ ನೋಡ್ತಾ ಇದ್ದೀರಾ, ಅದಕ್ಕೆ ನಿಮ್ಗೆ ಹಂಗೆ ಅನಿಸ್ತಾ ಇರಬೇಕು. But I was always posting hot pictures. ಇವಾಗೇನಂತ ಶುರು ಮಾಡ್ಕೊಂಡಿಲ್ಲ ನಾನು. ಈ ಕ್ವೆಶ್ಚನ್ನ ನಾನು ಅನುಶ್ರೀ ಅವ್ರಿಗೆ ಡೈರೆಕ್ಟಾಗಿ ಇಲ್ಲಿಂದ ಕೇಳಬೇಕು ಅಂತ ಇದ್ದೀನಿ. ಅದು ಅವರು ನನಗೆ ಪ್ರಾಮಿಸ್ ಮಾಡಿದ್ರು, ಆದರೆ ಅದನ್ನು ಇನ್ನೂ ನೆರವೇರಿಸಿಲ್ಲ. ಯಾವಾಗ ಮಾಡ್ತಾರೆ ಅಂತ ಎಲ್ಲರೂ ಪ್ಲೀಸ್ ಕೇಳಿ ಅವ್ರಿಗೆ. ಅನುಶ್ರೀ ಅವರೇ, the nation wants to know why this has not happened and when are you doing this with me. But I love you. ಹಾಗೆಲ್ಲ ಏನೂ ಇಲ್ಲ, ನಾನು ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾಡಬಲ್ಲೆ, ಅದಕ್ಕೆ ಯಾವ ತರಹದ ತಾಂತ್ರಿಕತೆಯನ್ನು ಬಳಸದೆ ಮಾತಾಡಬಲ್ಲೆ. And yeah, but thank you. ಇದೆಲ್ಲ ಎಲ್ಲ ಕ್ರೆಡಿಟ್ಸು ನಮ್ಮ ಅಪ್ಪಂಗೆ ಹೋಗ್ಬೇಕು. Because ಪ್ರತಿ ಸರ್ತಿ ಪ್ರತಿದಿನ ನ್ಯೂಸ್ ಪೇಪರ್ನ ಇದು ಡಿಫ್ರೆಂಟ್ ಡಿಫ್ರೆಂಟ್ ಕನ್ನಡ ನ್ಯೂಸ್ ಪೇಪರ್ನ ಕೊಟ್ಟು ಜೋರಾಗಿ ಓದಿ ಅಂತ ಉಚ್ಚರಿಸಿ, ತಪ್ಪು ಮಾಡ್ದಲ್ಲಿ ಅದನ್ನು ಒಂದು ಇಪ್ಪತ್ತು ಸರ್ತಿ ಹೇಳಿಸಿ, ಬಾಯಿ ಹೊರಳಿಸಿ ಇಲ್ಲಿ ತನಕ ಬಂದಿದೆ. So all my Kannada speaking skills are dedicated to my dear father.
ಏನು ಹೇಳೋಕ್ಕಾಗತ್ತೆ, ಮಾಡಬೇಡಿ ಅಂತ ಹೇಳ್ಬೋದು. ಬಟ್ ಅವ್ರ ಅಪ್ಪ ಅಮ್ಮನ ಮಾತೇ ಅವರು ಕೇಳದೆ ಇರೋ ಅಂಥವ್ರು ಇರ್ತಾರೆ. ಸೊ ಹಾಗಾಗಿ ನಾನು ಹೇಳಿದ್ರೆ ಏನು ಕೇಳ್ತಾರೆ ಮಹಾ. So what we can do from our end is ignore, neglect and block. It helps. No, madam, I know you are a sweetheart, but there are a lot of loafers who will come to actresses comment section just to show how, sorry, with a different name, it's not even their name, with different um, identity. Raju one two three, lover boy six four five ಅಂತೆಲ್ಲ ಇಟ್ಕೊಂಡ್ಬಿಟ್ಟು ಅವರ ವೊಕ್ಯಾಬುಲರಿನ ನಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ ಅವರು ಎಕ್ಸ್ಪೆರಿಮೆಂಟ್ ಮಾಡಿ ಅದರಿಂದ ಅಟೆನ್ಷನ್ ತಗೊಳ್ಳುವಂಥ ಒಂದು ಮನಸ್ಥಿತಿ ಇರುವಂಥವರೆಲ್ಲ ಬರೋದ್ರಿಂದ ನಾನು ಶಾಕ್ ಆಗಿ ಸ್ವಲ್ಪ ಈ ಒಂದು ಟ್ರಾಮಾ ನನಗೆ ಬೇಡ ಲೈಫಲ್ಲಿ ಇನ್ ಜನರಲ್ ಅಂತ ಅದನ್ನು ಆಫ್ ಮಾಡಿಟ್ಟಿದ್ದೀನಿ. ನಿಮಗೇನಾದರೂ ಒಳ್ಳೇದು ಈ ಥರ ಹೇಳಬೇಕು ಅಂತ ಇದ್ದರೆ ನನಗೆ ಮೆಸೇಜ್ ಮಾಡಿ, ಡಿ ಎಮ್ ಮೀ. ಆಮೇಲೆ ಈ ಥರ ಆಸ್ಕ್ ಮೀ ಎನಿಥಿಂಗ್ ಅಂತ ಕೇಳಿದಾಗ you can please, you know, you have all that space to tell all good things to me and I will read it. If I can't reply, I will read it and feel happy. ಒಂದು ಸರ್ತಿ ಐಸ್ ಕ್ರೀಮ್ ತಿನ್ನೋಕೆ ಕೂತ್ರೆ ಒಂದು ಟಬ್ ಖಾಲಿ ಮಾಡೋದು, and I love doing that. That's my guilty pleasure. I burn it out the next day, hopefully every time I do that, but that's my guilty pleasure. ಆದರೆ ನನಗೆ ನಿಮ್ಮ ಕನ್ನಡ ಇಷ್ಟ ಆಗಲಿಲ್ಲ. ತುಂಬ ಸ್ಪೆಲ್ ಮಿಸ್ಟೇಕ್ಸ್ ಇದೆ ಆ್ಯಂಡ್ ಅರ್ಥ ಆಗದಿರೋ ಥರ ಮಾತಾಡಿದ್ದೀರಾ. ನನಗೆ ನಿಮ್ಮ ಕನ್ನಡದ ಇಷ್ಟ ಆಯಿತು, ಪ್ಲೀಸ್ ಕೊಡ್ತೀರಾ? ಏನು ಏನು ಕೊಡಲಿ? ಕನ್ನಡದ ಇಷ್ಟ ಆಯಿತು ಅಂದರೆ what is this? Frame sentences properly for two marks. எனக்கு ஏதாவது டயலாக்ஸ் கொடுத்தா பைஹார்ட் பண்ணி அது பேச முடியும், அவ்வளோதான் தமிழ் வரும். கற்றுட்டு இருக்கேன். I think by the time I finish some film I will get even better at it. ನಿಮ್ಮ ಮಗಳು ಟಾಪಲ್ಲಿ ಬರ್ತಾಳೆ, ನೋಡ್ತಾ ಇರಿ. ನಮ್ಮ ಊರು, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಿನಲ್ಲಿ. ಸೊ ನಾನು ಬೆಂಗಳೂರು ಹುಡುಗಿ. ನಮ್ಮ ಅಮ್ಮಂದೂ ಇದೇ ಜಾಗ. ನಮ್ಮಪ್ಪ ತುಮಕೂರಿನವರು. ತುಮಕೂರಿನಲ್ಲಿ ಒಂದು ಮಲ್ಲಪ್ಪನ ಹಳ್ಳಿ ಅಂತ ಒಂದು ಹಳ್ಳಿ ಇದೆ, ಆ ಒಂದು ಗ್ರಾಮದಿಂದ ಬಂದಿರೋದು ಅಪ್ಪ. ಸೊ ನಾನು I am a mixture of city and village. ನನ್ನ ಮಾತೃಭಾಷೆ ಕನ್ನಡ, ಆದರೆ ಈಗ ಕರ್ಮ ಭಾಷೆ ಎಷ್ಟೊಂದು ಆಗ್ತಾಯಿದೆ. ಗೊತ್ತಿಲ್ದಿರೋ ಭಾಷೆಗಳನ್ನು ಕಲ್ತ್ಬಿಟ್ಟು ಅದನ್ನೆಲ್ಲ ಅದರಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇದು ನನ್ನ ಬಯೋಡೇಟಾ. ನಿಮ್ಮಲ್ಲಿ ಕೆಲಸ ಇದ್ದಲ್ಲಿ ದಯವಿಟ್ಟು ಕೆಲಸ ಕೊಡಿ. ನನ್ನ ಹೈಟ್ ಎಷ್ಟು, ನನ್ನ ವೇಟ್ ಅಷ್ಟು.
ಇದು ಪ್ರೆಸೆಂಟಾ ಪಾಸ್ಟಾ? ಇದನ್ನ ಓದಿ ನಾನು ಅಳಕ್ಕಾಗದೆ ನಗಕ್ಕಾಗದೆ. ಅದಾದ್ಮೇಲೆ ನಂಗೆ ಗೊತ್ತಿಲ್ಲ, ಆದರೆ ಬ್ಯೂಟಿಫುಲ್ ಡೈಲಾಗ್ ಯಶ್ ಅವ್ರದ್ದು ಗೂಗ್ಲಿ ಸಿನಿಮಾದ ಅನ್ಸುತ್ತೆ ಇದು. ಆ ಡೈಲಾಗ್ ನೀವು ಅಪ್ಲೈ ಮಾಡಿ. ಏನೇ ಇದು, will you married me? ಏನು ಪರ್ಪಸ್ ಆಫ್ the statement ಏನು? You are asking me you want to marry me or you you want to know if I am already married in married you in your previous ಜನ್ಮ? What is this? Please tell, explain. So ನನ್ನ ಜೊತೆ ಇವತ್ತು ಟೈಮ್ ಪಾಸ್ ಮಾಡಿದವ್ರಿಗೆ, ಟೈಮ್ ವೇಸ್ಟ್ ಮಾಡಿದವ್ರಿಗೆ thank you and congratulations. ಎಷ್ಟು ಅಮೂಲ್ಯವಾದ ಸಮಯನ ನನ್ನ ಜೊತೆ ಕಳೆದಿದ್ದೀರಾ. Before your mothers call you and telling ಮೂರತ್ತು phone phone phone, will just say bye for some time and ಮತ್ತೆ ಸಿಗೋಣ, ಮತ್ತೆ ಮಾತಾಡೋಣ. ನನಗಂತೂ ತುಂಬ ಖುಷಿ ನಿಮ್ಮೆಲ್ರಿಗೂ ಆನ್ಸರ್ ಮಾಡೋಕ್ಕೆ. ಎಷ್ಟೊಂದು ಜನ ಬ್ಯೂಟಿಫುಲ್ ಮೆಸೇಜಸ್ ಕಳ್ಸಿದ್ದೀರಾ, ಹೊಗಳಿ ಕಳ್ಸಿದ್ದೀರಾ, ನನ್ನ ವರ್ಕ್ನ ಅಪ್ರಿಷಿಯೇಟ್ ಮಾಡಿದ್ದೀರಾ, ಅವರೆಲ್ರಿಗೂ thank you so much. And ಎಲ್ಲರೂ whoever has said I love you to me, I love you too you guys, thank you so much. ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನೆಕ್ಸ್ಟ್ ಟೈಮ್ ಮತ್ತೆ ಸಿಗೋಣ, ಮತ್ತೆ ಇದನ್ನು ಮಾಡೋಣ. ಅಲ್ಲಿ ತನಕ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕಾಗದೆ ಇದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬೇಡಿ, ಕೆಟ್ಟದ್ದು ಮಾತಾಡಬೇಡಿ. That's the least you can do as as human beings. Don't hurt anyone. I mean, yeah, but but love you guys, thank you. I love doing this. See you soon.